ಮದ್ದೂರು ತಾಲೂಕು ಕೆ ಬೆಳ್ಳೂರು ಗ್ರಾಮದ ಶ್ರೀ ಬೈರವೇಶ್ವರ ಸ್ವಾಮಿ ಬಸವಪ್ಪ ಹೃದಯಾಘಾತದಿಂದ ಮೃತಪಟ್ಟಿರುವ ಘಟನೆ ಶುಕ್ರವಾರ ಮಧ್ಯಾಹ್ನ ಮೂರು ಗಂಟೆಯಲ್ಲಿ ಜರುಗಿದೆ. ಶ್ರೀ ಬೈರವೇಶ್ವರ ಸ್ವಾಮಿ ಬಸವಪ್ಪನನ್ನು ಟ್ರ್ಯಾಕ್ಟರ್ ಮೂಲಕ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡಿ ಭಕ್ತಾದಿಗಳಿಗೆ ಅಂತಿಮ ದರ್ಶನಕ್ಕೆ ಅವಕಾಶ ಮಾಡಿಕೊಟ್ಟರು. ಸಾತನೂರು ಹೋಬಳಿಯ ಬೋರೆಗೌಡನದೊಡ್ಡಿ ಗ್ರಾಮದಿಂದ ತರಲಾಗಿದ್ದ ಈ ಬಸವಪ್ಪನನ್ನು ಭೈರವೇಶ್ವರ ಸ್ವಾಮಿ ಬಸವಪ್ಪನಿಗೆ ಮುದ್ರೆ ಹಾಕಿಸಿ ಬಿಡಲಾಗಿತ್ತು. ಇಂದು ಮಧ್ಯಾಹ್ನ ಮೂರು ಗಂಟೆಯ ಸಮಯದಲ್ಲಿ ಬಸವಪ್ಪನನ್ನು ಕೊಕ್ಕರೆಬೆಳ್ಳೂರು ಬಳಿ ಇರುವ ಶಿಂಷಾ ನದಿಯ ದಡದಲ್ಲಿ ಮೈತೊಳೆಯಲು ಹೋದಾಗ ಮೃತಪಟ್ಟಿದೆ. ಈ ಬಸವಪ್ಪನಿಗೆ ಮೂರು ವರ್ಷ ತುಂಬಿದೆ. ಕುಲದೇವರ ಭಕ್ತಾದಿಗಳು ಬಸವಪ್ಪನ ಅಂತಿಮ ದರ್ಶನ ಪಡೆದು ಪೂಜೆ ಸಲ್ಲಿಸಿದರು. ನಂತರ ಗ್ರಾಮದ ಮುಖಂಡರು, ಯಜಮಾನರು ಬಸವಪ್ಪನ ಅಂತಿಮ ದರ್ಶನಕ್ಕೆ ವ್ಯವಸ್ಥೆ ಕಲ್ಪಿಸಿ ಗ್ರಾಮದ ಪ್ರಮುಖ ಬೀದಿಯಲ್ಲಿ ಮೆರವಣಿಗೆ ನಡೆಸಿ ನಂತರ ದೇವಸ್ಥಾನದ ಬಳಿ ಹಾಲು ಮೊಸರಿನಿಂದ ಅಭಿಷೇಕ ಮಾಡಿದ ಬಳಿಕ ವಿಭೂತಿ ಗಟ್ಟಿ, ಉಪ್ಪು, ಬಿಲ್ವಪತ್ರೆ, ಪಂಚದ್ರವ್ಯಗಳಿಂದ ಇಂದು ಸಂಜೆ ಐದು ಗಂಟೆಯಲ್ಲಿ ಅಂತ್ಯ ಸಂಸ್ಕಾರ ನೆರವೇರಿಸಿದರು.